ಈಗ ನಾನು ಈಶಾ ಫೌಂಡೇಶನ್ಗೆ ಪಾಪ ಸದ್ಗುರು ನನ್ನ ಮನೆಗೆ ಬಂದು ಇನ್ವೈಟ್ ಮಾಡಿದ್ರು. ಈಗ ನಾನು ಹೋಗ್ತಾ ಇದ್ದೀನಿ. ನಾನು ಕೆಲವರು ಆಲೇ ಸೋಷಿಯಲ್ ಮೀಡಿಯಾಲೆಲ್ಲ "I am very getting closer to the BJP" ಅಂತ ಬರೀತಾ ಇದ್ದಾರೆ. See, I am a Hindu, I say. I am a born Hindu, I die as a Hindu.
Congress ಹೈಕಮಾಂಡ್ನಿಂದ ಒಂದು ಸಂದೇಶ ಸ್ಪಷ್ಟವಾಗಿ DK Shivakumar ಗೆ ರವಾನೆಯಾಗಿದೆ, ನೀವು ಈ ಅವಧಿಯಲ್ಲಿ ಸಿಎಂ ಆಗಲ್ಲ ಅನ್ನೋದು. ಈ ಒಂದು ಸಂದೇಶ ರವಾನೆಯಾಗಿದ್ದೇ ತಡ DK Shivakumar ನಿರಂತರವಾಗಿ ದೇವಸ್ಥಾನಗಳತ್ತ ಟೆಂಪಲ್ ರನ್ ಮಾಡೋದಕ್ಕೆ ಹೊರಟಿದ್ದಾರೆ. ಕೆಲವು ದಿನಗಳ ಹಿಂದೆ, ಕೆಲವು ತಿಂಗಳುಗಳಿಂದ ಈಚೆಗೆ DK Shivakumar ನಿರಂತರವಾಗಿ ತಮಿಳುನಾಡಿನ ದೇವಸ್ಥಾನಗಳಿಗೆ ಹೆಚ್ಚು ಹೋಗ್ತಿದ್ದಾರೆ. ಲ್ಯಾಂಡ್ ಆಫ್ ಟೆಂಪಲ್ಸ್ ಅಂತಾನೆ ಕರೆಸ್ಕೊಳ್ಳುವಂಥ ತಮಿಳುನಾಡಿನಲ್ಲಿ ಶಕ್ತಿ ಪೀಠಗಳು ಬಹಳಷ್ಟಿದಾವೆ, ಅಲ್ಲಿಗೆ ಹೋಗಿ ಬರ್ತಾ ಇದ್ದಾರೆ. ಕೊಯಮತ್ತೂರ್ಗೆ ಹೋಗಿರುವಂಥದ್ದು ಈಗ ಮಹಾಶಿವರಾತ್ರಿ ದಿನ ಭಾರಿ ಚರ್ಚೆ ಆಗ್ತಾ ಇದೆ. ಇದರ ಹಿಂದಿರುವಂತಹ ಅಂದರೆ DK Shivakumar ಕೊಯಮತ್ತೂರಿನಲ್ಲಿ ಮಹಾಶಿವರಾತ್ರಿಗೆ ಹೋದರು, ಅದನ್ನ ಕಾಂಗ್ರೆಸ್ ಸ್ಪಷ್ಟವಾಗಿ ವಿರೋಧಿಸ್ಕೊಂಡು ಬಂದಿದೆ. ಬಹಳ ಸಂದರ್ಭಗಳಿಂದ ಸದ್ಗುರು ಅವರ ಒಂದು ನೀತಿ ನಿಲುವುಗಳನ್ನು ವಿರೋಧಿಸ್ಕೊಂಡು ಬಂದಿರುವಂಥ ಕಾಂಗ್ರೆಸ್, ಅದರ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನ ಕೆಪಿಸಿಸಿ ಅಧ್ಯಕ್ಷರು ಹೋಗ್ತಾರೆ ಅಂದರೆ, ಇದರ ಜೊತೆಗೆ ಮಹಾಕುಂಭ ಏನು ನಡೀತೋ ಅಲ್ಲಿ ಮಹಾಕುಂಭದ ಬಗ್ಗೆ ದನಿ ಎತ್ತಿ ಬಡತನ ನಿವಾರಣೆ ಆಗುತ್ತಾ ಅಂತ ಕೇಳಿದ ಖರ್ಗೆ ಅವರ ಮಾತನ್ನೇ ಧಿಕ್ಕರಿಸಿದ ಹಾಗೆ DK Shivakumar ಅಲ್ಲಿ ಹೋಗಿ ಕುಂಭಮೇಳ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಬಂದ್ರು. ಇದೆಲ್ಲವೂ ಕೂಡ DK Shivakumar ಬಿಜೆಪಿಗೆ ಸೇರ್ತಾರ ಅನ್ನುವ ಪ್ರಶ್ನೆಗಳನ್ನ ಮೂಡಿಸ್ತಾ ಇದೆ. ಆದ್ರೆ DK Shivakumar ಅಚಲವಾಗಿ ಕಾಂಗ್ರೆಸ್ನಲ್ಲಿ ಉಳ್ಕೊಳ್ಳುವಂತ ವ್ಯಕ್ತಿ. ಆದ್ರೆ ಅವರು ಕಾಂಗ್ರೆಸ್ ತಮಗೆ ರವಾನಿಸಿದಂತಹ ಒಂದು ಸಂದೇಶಕ್ಕೆ ಪ್ರತ್ಯುತ್ತರವನ್ನ ಕೊಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು DK Shivakumar, ನಾನು ಪ್ರಯತ್ನ ಮಾಡಿದ್ದೀನಿ, ನಿಮ್ಮ ಕೈಯಲ್ಲಿ ಆ ಪ್ರಯತ್ನಕ್ಕೆ ಫಲ ಸಿಗ್ತಾ ಇಲ್ಲ ಅಂದ್ರೆ ಪ್ರಾರ್ಥನೆ ಮಾಡ್ತೀನಿ, ದೇವರು ಫಲ ಕೊಡ್ತಾರೆ ಅಂತ. DK Shivakumar ಕಾಂಗ್ರೆಸ್ಗೆ ಕಳಿಸ್ತಾ ಇರುವಂತ ಮೆಸೇಜ್ ಇದು. ನೀವು ನನ್ನ ಪ್ರಯತ್ನಕ್ಕೆ ಫಲ ಕೊಡ್ಲಿಲ್ಲ ಅಂದ್ರೆ ಆ ದೇವರು ಫಲ ಕೊಡ್ತಾನೆ, ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ. ಅಂದ್ರೆ ಪ್ರಯತ್ನದಿಂದ ಆಗದಿದ್ದು ಪ್ರಾರ್ಥನೆಯಿಂದ ಆಗುತ್ತೆ ಅನ್ನೋ ಮಾತನ್ನ DK Shivakumar ಮೊನ್ನೆ ಹೇಳಿದ್ದಾರೆ. ಈಗ ಮಾಡ್ತಾ ಇರುವಂಥದ್ದು ಪ್ರಾರ್ಥನೆನಾ ಅಥವಾ ಒಂದು ಕಾಂಗ್ರೆಸ್ಗೆ ಕೊಡ್ತಾ ಇರುವಂತ ಒಂದು ಮೆಸೇಜ? ಮುಂದಿನ ದಿನಗಳಲ್ಲಿ ಇದು ನಾನು ಲಾಯಲ್ ಆಗಿದ್ದೀನಿ, ಅದಕ್ಕೆ ನೀವು ರಾಯಲ್ಟಿನ ಕೊಡದಿದ್ರೆ ನಾನು ಅದಕ್ಕೆ ಸರಿಯಾಗಿ ಪಕ್ಷಕ್ಕೆ ಏನು ಕೊಡಬೇಕೋ ಅದನ್ನು ಮಾರುತ್ತರವನ್ನು ಕೊಡಬೇಕಾಗುತ್ತೆ ಅನ್ನುವಂಥ ಒಂದು ಸಂದೇಶವನ್ನು ಪಾಸ್ ಮಾಡೋದಕ್ಕೆ ಹೊರಟಿದ್ದಾರೆ. ಇಲ್ಲಿ ಒಂದಂತೂ ಸ್ಪಷ್ಟವಾಗ್ತಾ ಇದೆ, DK Shivakumar time ಸರಿ ಇಲ್ಲ. DK Shivakumar time ಸರಿ ಇಲ್ಲ ಅಂತ ಅವರು ದೇವರನ್ನ ಬಹಳಷ್ಟು ನಂಬ್ತಾರೆ. ಅವರು ಅಜ್ಜಯ್ಯನ ಸದಾ ಏನು ತುಮಕೂರಿನ ಅಜ್ಜಯ್ಯನ ಆಶೀರ್ವಾದವನ್ನು ಪಡ್ಕೋತಾರೆ. ಇವನ್ ಕುಂಭಮೇಳದಲ್ಲಿ ಕೂಡ ಅಜ್ಜಯ್ಯ ಏನು ಆ ಸ್ವಾಮೀಜಿಗಳ ಜೊತೆಗೆ ಹೋಗಿ ಅಲ್ಲಿ ಕುಂಭಮೇಳದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದ್ರು. ಹಾಗಾಗಿ ಈ ಒಂದು ಅಜ್ಜಯ್ಯನ ಆದೇಶದಂತೆ ಅವರು ಈಗ ಮಹಾಶಿವರಾತ್ರಿಯಲ್ಲಿ ಭಾಗವಹಿಸಿದ್ದಿರ್ಬೋದು ಅಥವಾ ಮಹಾಕುಂಭಮೇಳಕ್ಕೆ ಹೋಗಿದ್ದಿರ್ಬೋದು. ಇದನ್ನ ಮಾಡಿ ಮುಂದೆ ನನಗೇನು ಸಿಗಬೇಕೋ ಅದನ್ನ ಪ್ರಾರ್ಥನೆ ಮುಖಾಂತರ, ದೇವರ ಮುಖಾಂತರ ಪಡ್ಕೋತೀನಿ ಅಂತ ಹೊರಟಿದ್ದಾರೆ. ಆದರೆ DK Shivakumar ಇಲ್ಲಿ ಸ್ಪಷ್ಟವಾಗಿ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು ಹೈಕಮಾಂಡ್ಗೆ, ನಾನೇನಾದರೂ ಬಿಜೆಪಿಯ ಕಾರ್ಯಕ್ರಮಗಳಿಗೆ ಹೋದರೆ, ನಾನೇನಾದರೂ ಬಿಜೆಪಿಯ ನಾಯಕರ ಜೊತೆ ಒಂದು ಸಂಪರ್ಕ ಇಟ್ಕೊಂಡ್ರೆ ರಾಜ್ಯದಲ್ಲಿ ಒಂದು ದೊಡ್ಡ ಅಲುಗಾಟ ಶುರುವಾಗುತ್ತೆ. ರಾಜ್ಯದಲ್ಲಿ ಮಾಧ್ಯಮಗಳು ಯಾವ ರೀತಿಯಲ್ಲಿ ಇದು ಕಾಂಗ್ರೆಸ್ ಅನ್ನು ಬಿಂಬಿಸೋಕೆ ಹೊರಡ್ತವೆ ಅಂತ ಹೇಳಿದ್ರೆ ಕಾಂಗ್ರೆಸ್ನಿಂದ DK Shivakumar ದೂರ ಆಗ್ತಾ ಇದ್ದಾರೆ. ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ಸಿಗನಿಗೆ Congress High command ಕೈ ಕೊಡ್ತಾ ಇದೆ ಅನ್ನುವಂಥ ಒಂದು ಚರ್ಚೆಗಳು ಶುರುವಾಗ್ತವೆ. ಅದು ಸರ್ಕಾರದ ಅಸ್ಥಿರತೆಗೂ ಕಾರಣ ಆಗಬಹುದು, ಅಂತಿಮವಾಗಿ ಸರ್ಕಾರದಲ್ಲಿ ಭಿನ್ನಮತ ಉಂಟಾಗೋದಕ್ಕೂ ಕಾರಣ ಆಗಬಹುದು. ಹಾಗಾಗಿ ಕೇವಲ DK Shivakumar DCM ಅನ್ನೋದನ್ನಷ್ಟೇ ಗಮನದಲ್ಲಿಟ್ಕೋಬೇಡಿ. DK Shivakumar ಅಂದರೆ ಕಾಂಗ್ರೆಸ್ಸನ್ನು ಕಟ್ಟಿದವರು, ಗಟ್ಟಿಯಾಗಿ ಉಳಿಸ್ಕೊಂಡಿರುವಂತಹ KPCC ಅಧ್ಯಕ್ಷ ಅನ್ನೋದನ್ನು ಗಮನದಲ್ಲಿಟ್ಕೊಳ್ಳಿ. ಈ 5 ವರ್ಷ CM ಸ್ಥಾನ ಕೊಡದೆ ಇದ್ರೂ ಪರವಾಗಿಲ್ಲ, KPCC ಅಧ್ಯಕ್ಷ ಸ್ಥಾನ ಮುಟ್ಟೋದಿಕ್ಕೆ ಬರಬೇಡಿ. ಇನ್ನೊಂದು, ಇಲ್ಲಿ ಶೋಷಿತರ ಸಮಾವೇಶ ಅಂತ ಮಾಡಿ ಮಾಡಿ ಸಿದ್ದರಾಮಯ್ಯನವರನ್ನ ಬಿಂಬಿಸಿ ಮತ್ತಷ್ಟು ಮುಂದಿನ 5 ವರ್ಷ, ಈಗ 2028ಕ್ಕೆ DK Shivakumar ಏನೋ ತಯಾರಿ ಮಾಡ್ಕೋತಾ ಇದ್ದಾರೆ. ಮೊನ್ನೆ ಮೊನ್ನೆ ಹೇಳಿದ್ದಾರೆ, 86 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸೋತಿದೆ, ಆ ಕ್ಷೇತ್ರಗಳನ್ನು ಗೆಲ್ಲಿಸ್ಬೇಕು 2028ಕ್ಕೆ ಅಂತ ಈಗಾಗಲೇ ಅವ್ರನ್ನೆಲ್ಲ ಕರೆದು ಆ ಕ್ಷೇತ್ರಗಳಿಗೆ ಯಾವ ರೀತಿಯಲ್ಲಿ ತಯಾರಿ ಮಾಡ್ಕೋಬೇಕು ಮಾಡಿಸ್ತಾ ಇದ್ದೀನಿ ಅಂತ. 2028ಕ್ಕಾದ್ರೂ ನಾನು ಕನಸು ಕಾಣ್ತಾ ಇದ್ದೀನಿ, ಅದನ್ನ ತಡೆಯೋದಿಕ್ಕೆ ಹೋಗಬೇಡಿ. ಆಯ್ತು, ನೀವೀಗ 5 ವರ್ಷ CM ಸ್ಥಾನ ಕೊಡೋದಿಲ್ಲ, ಈ ಟರ್ಮಲ್ಲಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ, ಒಪ್ಕೋತೀನಿ, ನಾನು ಪಕ್ಷಕ್ಕೆ ನಿಯತ್ತಾಗಿರೋನು. ಆದ್ರೆ ನೀವು ಆ ನಿಯತ್ತನ್ನು ಏನಾದರೂ ಪ್ರಶ್ನೆ ಮಾಡೋದಕ್ಕೆ ಹೊರಟ್ರೆ, ಅಂದ್ರೆ ಈಗ ನೀವು KPCC ಅಧ್ಯಕ್ಷ ಸ್ಥಾನನ ಕಿತ್ಕೊಳ್ಳೋದಕ್ಕೆ ಹೊರಟ್ರೆ ಅದು ಸರಿ ಇರೋದಿಲ್ಲ. ಆಗ ಕಾಂಗ್ರೆಸ್ಸನ್ನ ನಾನು ಅತ್ಯಂತ ಹೆಚ್ಚು ನಂಬಿಕೆ ಇಟ್ಟಿರುವಂಥ ಕಾಂಗ್ರೆಸ್ಸನ್ನೇ ಅಲುಗಾಡಿಸಬೇಕಾಗುತ್ತೆ ಅನ್ನುವಂಥ ಸಂದೇಶನ ಜಸ್ಟ್ ಒಂದು ಕುಂಭಮೇಳಕ್ಕೆ ಹೋಗಿ, ಒಂದು ಮಹಾಶಿವರಾತ್ರಿಗೆ ಹೋಗಿ ರವಾನಿಸಿದ್ದಾರೆ. ಇದು ನ್ಯಾಷನಲ್ ಮೀಡಿಯಾಗಳಲ್ಲಿ ಸುದ್ದಿ ಆಗ್ತಾ ಇದೆ. DK Shivakumar ಕುಂಭಮೇಳಕ್ಕೆ ಹೋದಂಥದ್ದು ಚರ್ಚೆ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. Karnataka ದಲ್ಲಿ ಕಾಂಗ್ರೆಸ್ನಲ್ಲಿ DK Shivakumar ಗೆ ಕೊಡಬೇಕಾಗಿದ್ದನ್ನು ಕೊಡ್ತಾ ಇಲ್ಲ, ಆ ಕಾರಣಕ್ಕೆ ಅವರು BJP ಕಡೆಗೆ ಒಲವು ತೋರಿಸ್ತಾ ಇದ್ದಾರೆ, BJP ನಾಯಕರ ಜೊತೆಗೆ ಒಂದು ಮಾತುಕತೆಗೆ ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಚರ್ಚೆಗಳು ಶುರುವಾಗ್ತಾ ಇದ್ದಾವೆ. ಇಲ್ಲಿ ಇನ್ನೊಂದು ವಿಚಾರವನ್ನು ಕೂಡ DK Shivakumar ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಜಾತಿ ಗಣತಿ ಏನು ವರದಿಯನ್ನು ಸ್ವೀಕರಿಸಬೇಕು ಅಂತೇಳಿ ಸಿದ್ದರಾಮಯ್ಯನವರು ಹೊರಟಿದಾರಲ್ಲ, ಸಿದ್ದರಾಮಯ್ಯನವರು ಇಟ್ಕೊಂಡಿರುವಂಥ ಕೊನೆಯ ಅಸ್ತ್ರ ಅದು. ನನ್ನ CM ಸ್ಥಾನಕ್ಕೆ ಏನಾದರೂ ಕಂಟಕ ಬಂದರೆ ನಾನು ಸಂಪುಟದಲ್ಲಿ ಜಾತಿ ಗಣತಿ ವರದಿನ ಸ್ವೀಕಾರ ಮಾಡ್ತೀನಿ. ಆಗ ಜಾತಿ ಗಣತಿಯಲ್ಲಿ 1 ಕೋಟಿ 8 ಲಕ್ಷ ಜನ SC ಇದ್ದಾರೆ, ಹಾಗೆ 70 ಲಕ್ಷ ಜನ ಮುಸ್ಲಿಮರಿದ್ದಾರೆ, 40 ಲಕ್ಷ ಜನ ಇಲ್ಲಿ STಗಳಿರುವಂಥದ್ದು. ಹಾಗೇನೆ ಉಳಿದಂತೆ ಸಣ್ಣ ಪುಟ್ಟ ಜಾತಿಗಳಲ್ಲೇ ಸೇರಿ ಅವರು 1 ಕೋಟಿಯಷ್ಟಿದ್ದಾರೆ. ಅಂದ್ರೆ ಇಲ್ಲಿ 3-3.5 ಕೋಟಿಯಷ್ಟು ಜನ, ಅಂದ್ರೆ ಏನು ರಾಜ್ಯದ ಅರ್ಧಕ್ಕರ್ಧ ಜನಸಂಖ್ಯೆ ಇರೋದೇ ಅಹಿಂದ. ಅಹಿಂದ ನನ್ನ ಪರವಾಗಿದೆ, ನನ್ನ CM ಸ್ಥಾನ ಅಲ್ಗಾಡಿಸ್ತೀರಾ, ರಾಜ್ಯದಲ್ಲಿ ಕಾಂಗ್ರೆಸ್ಸೇ ಮುಂದೆ ಗೆಲ್ಲದಿದ್ದಾಗ ಮಾಡ್ಬಿಡ್ತೀನಿ ಅನ್ನುವಂಥ ಒಂದು ಏನು ಭಯ ಹುಟ್ಟಿಸೋದಕ್ಕೆ ಸಿದ್ದರಾಮಯ್ಯನವರು ಜಾತಿ ಗಣತಿ ವರದಿ ಸ್ವೀಕಾರ ಮಾಡ್ತೀನಿ ಅಂತ ಆಗಾಗ ಹೊರಡ್ತಾ ಇರ್ತಾರೆ. ಆದರೆ DK Shivakumar ಈ ಜಾತಿ ಗಣತಿ ವರದಿ ಸ್ವೀಕಾರ ಮಾಡಿದ್ದೇ ಆದರೆ ಒಕ್ಕಲಿಗ ಸಮುದಾಯಕ್ಕಿರುವಂಥ ಮಹತ್ವನೇ ಹೊರಟೋಗ್ಬಿಡುತ್ತೆ. ಒಕ್ಕಲಿಗ ಸಮುದಾಯಕ್ಕೆ ಸಿಗ್ತಾ ಇರುವಂಥ ರಾಜಕೀಯ ಏನು ಆ ಒಂದು ಏನು ಗಟ್ಟಿತನ ಇದೆಯಲ್ಲ, ತೂಕ ಇದೆಯಲ್ಲ, ಆ ತೂಕ ಹೊರಟೋಗುತ್ತೆ. ಆ ಕಾರಣಕ್ಕೆ ಅದನ್ನು ಸ್ವೀಕರಿಸೋ ಹಾಗೆ ಮಾಡಬಾರ್ದು. ಸ್ವೀಕರಿಸಿದ್ದೇ ಆದರೆ ಅಥವಾ KPCC ಅಧ್ಯಕ್ಷ ಸ್ಥಾನಕ್ಕೆ ಕೂತು ತಂದಿದ್ದೇ ಆದರೆ, ಶೋಷಿತರ ಸಮಾವೇಶಗಳು ಈ ಥರ ಸಮಾವೇಶಗಳನ್ನು ಮಾಡಿ ಸಿದ್ದರಾಮಯ್ಯನವ್ರನ್ನೇ ವಿಜೃಂಭಿಸೋದಾದ್ರೆ ನಾನು ಯಾಕೆ KPCC ಅಧ್ಯಕ್ಷ ಆಗಿರಬೇಕು, ನಾನು ಯಾಕೆ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಕೊಂಡ್ಬರ್ಬೇಕು, 136 ಗೆಲ್ಲಿಸಿ ಮತ್ತೆ ಉಪಚುನಾವಣೆಗೆ ಹೋಗಿ ಮತ್ತೆ 3ರಲ್ಲಿ 3 ಗೆಲ್ಸ್ಕೊಂಡು ನಾನು ಯಾಕೆ ಬರಬೇಕು, ನನಗೊಂದು ಬೆಲೆ ನನಗೊಂದು ಗೌರವ ಇಲ್ವಾ? ಅದನ್ನ DK Shivakumar ಅವರು ಪರೋಕ್ಷವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಹೈಕಮಾಂಡ್ಗೆ ಕ್ವಶನ್ ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಕ್ಲೂಲೆಸ್ ಮಾಡುವಂತ ತಂತ್ರ ಇಲ್ಲಿದೆ. ಸಿದ್ದರಾಮಯ್ಯನವರು ಕೂಡ ಸೈಲೆಂಟ್ ಆಗಿ ಕೂತ್ಕೊಂಡು ತಂತ್ರಗಾರಿಕೆನ ಹೆಣಿತಾ ಇರ್ತಾರೆ. ರಾಜಕೀಯ ಚಾಣಾಕ್ಷ ಸಿದ್ದರಾಮಯ್ಯನವರು. ಒಂದಾದ ನಂತರ ಮತ್ತೊಂದು. ಹಾಸನದಲ್ಲಿ ಉಪಚುನಾವಣೆ ಗೆಲುವಿನ ನಂತರ ಸಮಾವೇಶವನ್ನ ಮಾಡೋಕ್ ಹೊರಟರು. ಅದು ಅಹಿಂದ ಸಮಾವೇಶ. ಅದು ಸಿದ್ದರಾಮಯ್ಯನವರ ಏನು ಅವರಿಂದಾನೇ 3 ಕ್ಷೇತ್ರಗಳನ್ನ ಗೆದ್ವಿ ಅನ್ನುವಂಥ ಸಂದೇಶ ಸಾರೋದಕ್ಕೆ ಆ ಸಮಾವೇಶ ಮಾಡೋಕ್ ಹೊರಟಿದ್ರು. ಅದನ್ನ DK Shivakumar ಅಲ್ಲೇ ಕತ್ರಿ ಹಾಕಿ ಇದು ಪಕ್ಷದ ಸಮಾವೇಶ ರೀ, ಇದು ಯಾವುದೇ ವ್ಯಕ್ತಿ ಸಮಾವೇಶ ಅಲ್ಲ ಅಂತ ಹೇಳಿದ್ರು. ಈಗ ಜಿ ಪರಮೇಶ್ವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮನವೊಲಿಸಿ, ಸರ್ ನೀವು ನಮ್ಮವರು, ನಾವೆಲ್ಲ ಸೇರ್ಕೊಂಡು ಶೋಷಿತರ ಸಮಾವೇಶ ಮಾಡೋಣ, ನಮಗೆ ಈಗ ನೋಡಿ ಜಾತಿ ಗಣತಿಯಲ್ಲಿ ನಮ್ಮ ಜನಸಂಖ್ಯೆನೇ ಜಾಸ್ತಿ ಇದೆ SC ST ಅದ್ದು, ಸೊ ನಾವು ಎದ್ ನಿಲ್ಬೇಕು, CM ಸ್ಥಾನ ನಮ್ಗೆ ಬೇಕು ಅಂತ ಅವ್ರು ತಾವು ಕೇಳ್ಕೊಂಬಂದ್ರೆ DK Shivakumar ಯಾವ ಸಮಾವೇಶನೂ ಯಾರ್ದಾರು ಒಂದು ಜಾತಿ ಹೆಸರಲ್ಲಿ ಮಾಡೋಕೆ ಹೋಗಂಗಿಲ್ಲ. ಹಂಗೆ ಮಾಡಿದ್ದೆ ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿರುವಂಥ ಒಕ್ಕಲಿಗರ ಬೆಂಬಲ ಕಡಿಮೆ ಆಗುತ್ತೆ. ನಾನು ಸಂಘಟನೆ ಮಾಡ್ಕೊಂಡು ಪಕ್ಷನ ಗೆಲ್ಸ್ಕೊಂಡ್ ಬಂದಿದ್ದೀನಿ, ಈಗ ಒಕ್ಕಲಿಗರ ಕೈ ಕೊಟ್ರೆ ಲಿಂಗಾಯತರ ಕೈ ಕೊಟ್ರೆ ಏನಾಗಬೇಕು ಅಂತೇಳಿ DK ಇಲ್ಲಿ ಒಂದು ಸಂದೇಶವನ್ನು ರವಾನಿಸಿ ಎಲ್ಲ ನನ್ನ ಕೈಯಲ್ಲೇ ಇರಬೇಕು, 2028ರಲ್ಲೂ ಗೆಲ್ಸೋ ಜವಾಬ್ದಾರಿ ನಂದೇ, ಆದರೆ ಪಕ್ಷನ ನನ್ನ ಕೈ ಕೊಡಬೇಕು ಅಂತ ಹೇಳಿ ಇಲ್ಲಿ ಸ್ಪಷ್ಟ ಸಂದೇಶ ರವಾನಿಸೋದಕ್ಕೆ ಜೊತೆಗೆ ಸ್ವಲ್ಪ ನಾನು ಎಡಕ್ಕೆ ತಿರುಗಿದ್ರೆ, ಸ್ವಲ್ಪ ನಾನು ಬಲಕ್ಕೆ ತಿರುಗಿದ್ರೆ ಯಾವ ರೀತಿ ಚರ್ಚೆಗಳು ಶುರುವಾಗ್ತವೆ ಅದನ್ನು ಸ್ವಲ್ಪ ನೋಡಿ ಮಾಧ್ಯಮಗಳಲ್ಲಿ, ಆಮೇಲೆ ಡಿಸೈಡ್ ಮಾಡಿ ನಾನು KPCC ಅಧ್ಯಕ್ಷ ಸ್ಥಾನ ತೆಗಿತೀರೋ ಅಥವಾ ಉಳಿಸ್ತೀರೋ ಸ್ವಲ್ಪ ನೋಡಿ, ಒಂದು ಜಲಕ್ ಕೊಡ್ತೀನಿ ಅಂತ DK ಇದು ಹೊರಟಿದ್ದು ಅಂತ ಅನಿಸ್ತಾ ಇದೆ. ಆದರೆ ಹೈಕಮಾಂಡ್ ಒಂದು ಸಂದೇಶನ ರವಾನಿಸಿದೆ, ಈ ಬಾರಿ ನಿಮಗೆ CM ಸ್ಥಾನ ಇಲ್ಲ, ಸಿದ್ದರಾಮಯ್ಯನವರು 5 ವರ್ಷ ಮುಂದುವರಿತಾರೆ, ನೀವು ಸುಮ್ಮನಿರಿ. ಹಾಗಾಗಿ DK Shivakumar ಈ KPCC ಅಧ್ಯಕ್ಷ ಸ್ಥಾನ ಉಳ್ಕೊಳ್ಳಿ, ಯಾವುದೇ ಕುತ್ತು ಬಾರದೇ ಇರಲಿ, ಮುಂದಿನ ಬಾರಿ CM ಆಗೋಣ ಅಂತ ಯೋಚನೆ ಮಾಡಿಕೊಂಡ್ರು ಆಗಿರೋದು ಸದ್ಯದ ಬೆಳವಣಿಗೆಗಳಿಂದ ಸ್ಪಷ್ಟ ಆಗ್ತಾ ಇದೆ.